ಸರ್ಕಾರ ಬಡವರ ಹಸಿವು ನೀಗಿಸಲೆಂದೇ ಬಿಪಿಎಲ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬ ಕುಟುಂಬ ಸದಸ್ಯರಿಗೆ ಹತ್ತು ಕೆಜಿ ಪಡಿತರ ಅಕ್ಕಿ ಹಾಗೂ ಜೋಳವನ್ನ ಆಡಳಿತ ರಾಜ್ಯ ಸರ್ಕಾರ annabhagya ಯೋಜನೆಯಡಿಯಲ್ಲಿ ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿ ಹಾಗೂ ಹಳ್ಳಿ ಭಾಗದ ಸೊಸೈಟಿ ಮೂಲಕ ನೀಡುತ್ತಿದೆ. ಆದರೆ ಬಡವರ ಪಾಲಿನ ಅಕ್ಕಿಯನ್ನ ಸೊಸೈಟಿಯ ಕಾರ್ಯನಿರ್ವಾಹಕರು ಉಳಿಸಿಕೊಳ್ಳುವಲ್ಲಿ ನಿಸ್ಸೀಮರು. ಅಂತಹ ಉಳಿದ ಪಡಿತರ ಅಕ್ಕಿ ಜೋಳವನ್ನ ಪುನಃ ಆಹಾರ ಇಲಾಖೆಗೆ ಮರಳಿಸದೆ ಎಲ್ಲವನ್ನೂ ಹಂಚಿಕೆ ಮಾಡಲಾಗಿದೆ ಎನ್ನುವಂತಹ ಕಳ್ಳ ಲೆಕ್ಕ ತೋರಿಸ್ತಾರೆ. ಅಲ್ಲದೆ ಅಧಿಕಾರಿಗಳಿಗೂ ಸಮಥಿಂಗ್ ಇಟ್ಟೇ ಇಟ್ಟಿರ್ತಾರೆ ಅನ್ನೋ ಗುಸುಗುಸು ಇದೀಗ ಗುಟ್ಟಾಗಿ ಉಳಿದಿಲ್ಲ. ಹಾಗಾದ್ರೆ ಇಂತಹ ಘಟನೆ ನಡೆದಿದ್ದಾದ್ರೂ ಎಲ್ಲಿ ಅನ್ನೋದಾದ್ರೆ, ಜನಪ್ರಿಯ ಶಾಸಕ ಕಾಂಗ್ರೆಸ್ನ ಫೈರ್ ಬ್ರಾಂಡ್ santoshlad ಕ್ಷೇತ್ರದ ಹಿರೇಹೊನ್ನಳ್ಳಿ ಗ್ರಾಮದಲ್ಲಿ ಇಂತಹ ಒಂದು ಅಕ್ರಮ ವ್ಯವಹಾರ ನಡೆದಿದೆ. ಹೌದು, ಕಲಘಟಗಿ ತಾಲೂಕಿನ ಮಿಸರಿಕೋಟಿ ಗ್ರಾಮದ ಸೊಸೈಟಿ ಸೆಕ್ರೆಟರಿ ಆಗಿದ್ದ ಚಂದ್ರು ಎಂಬಾತ ಉಂಡು ಮನೆಗೆ ಕನ್ನ ಬಗೆಯುತ್ತಿದ್ದ ಎನ್ನಲಾಗುತ್ತಿದೆ. ಇದನ್ನ ಸ್ವತಃ ಗ್ರಾಮಸ್ಥರೇ ಹೇಳ್ತಾರೆ, ಕೇಳ್ಕೊಳ್ಳಿ.
ಅಲ್ಲಿ ನಾ ಅಲ್ಲಿ ರೇಷನ್ ಗೋಡೌನ್ದೊಳಗೆ
ಹ್ಞೂ ರೀ.
ಬುಧವಾರ ನೋಡ್ರಿ, ಅದು ಬುಧವಾರ ರಾತ್ರಿ ಎಂಟು ಗಂಟೆ ಸುಮಾರಿಗೆ ಅಲ್ಲಿ ಅಕ್ಕಿ ಸ್ವಲ್ಪ ನಮ್ಮ ಸೆಕ್ರೆಟ್ರಿ ಒಂದು ನಲ್ವತ್ತು ಚೀಲ ಅಕ್ಕಿ ಪ್ಯಾಕೆಟ್, ನಲ್ವತ್ತು ಪ್ಯಾಕೆಟ್ ಅಕ್ಕಿ, ಹತ್ತು ಪ್ಯಾಕೆಟ್ ಜೋಳ, ಇದನ್ನು ಅಲ್ಲಿಂದ ಒಂದು ಲೋಕಲ್ ಗಾಡಿ ತೊಗೊಂಡು ಟಾಟಾ ಏಸ್ ತೊಗೊಂಡು ತೊಗೊಂಡು ಹಿರೇಹೊನ್ನಳ್ಳಿ ಗೋಡೌನ್ ಇಳಿದಾನೆ ರೀ.
ಹ್ಞೂ ರೀ.
ಅದು ನಮ್ಗೆ ಹೆಂಗೆ ಗೊತ್ತಾತಂದ್ರೆ, ನಾವು ಅಲ್ಲಿ ಅಂಗಡಿ ಗಾಡಿ ಇಲ್ಪ ಈಗ ನೀವು ಒಂದು ಸ್ವಲ್ಪ ಇದನ್ನ ಇಳಿ ಬರ್ಬಾ, ಗಣಪತಿ ತರಕ್ಕೆ ಹೋಗಿತ್ತಂತ ಸೆಕ್ರೆಟ್ರಿ ಕರ್ಕೊಂಡು ಹೋಗ್ಯಾನ ರೀ. ನಾ ಹೋಗೇನಿ, ನಾ ಬಾಡಿಗೆ ಹಚ್ಚಕ್ಕೆ ಹೋಗೇನಿ ರೀ ಅಂತ ಅವ ಅಂದ. ಅವನ ಹೆಸರು ಚಂದ್ರು ಪಕ್ಕಿ ಪಕ್ಕೀರಪ್ಪ ಗಂಜಿಗಿಟ್ಟಿ ರೀ. ಹ್ಞೂ ಪೊಲೀಸ್ ಸ್ಟೇಷನ್ ಕ ತಿಳಿಸಿದ್ವಿ ನಾವು, ಚೆನ್ನಪ್ಪ ಹುಳ್ಳಿಕಾಶಿ ಅಂಥೇಳಿ ನೋಡಿ ಸರ್ ಅದು.
ಹ್ಞೂ ರೀ.
ಅವರು ಡ್ರೈವರ್ಗೆ ಫೋನ್ ಹಚ್ಚಿ ಮಾತಾಡಿದ್ರು. ಹೌದು ರೀ, ಕಳ್ದಿದ್ದು ಕರೆ, ನನಗೆ ಕಳ್ವಿನ ಮಾಲನ್ ಗೊತ್ತಿಲ್ಲ, ನನಗೆ ಬಾಡಿಗೆ ಸಾಯ್ಸಕ್ಕೆ ಹೋಗಿರಿ ಸರ್ ಅಂತ ಅವನು ಒಪ್ಕೊಂಡ. ಆಮೇಲೆ ಅವರು ಫುಡ್ ಇಲಾಖೆ ಅವ್ರನ್ನ ಕರೆಸಿದ್ರು ಸಾಹೇಬ್ರು. ಕರೆಸಿ ನೀವು ಎನ್ಕ್ವೈರಿ ಮಾಡಿರಿ ಅಂತ ಇವ್ರಿಗೆ ಹಚ್ಚಿದ್ರು.
ಹ್ಞೂ ರೀ.
ತಹಸೀಲ್ದಾರ್ ಸಾಹೇಬ್ರಿಗೆ ಭೇಟಿ ಒಂದು ಬರೆದು ಕೊಟ್ವಿ. ಅಲ್ಲಿ ಅವರು ಇದ್ದಿದ್ದಿಲ್ಲ, ಮೀಟಿಂಗ್ ಹೋಗಿದ್ರು. ಅವ್ರು ಅಲ್ಲಿದ ಒಬ್ಬ ಇನ್ಸ್ಪೆಕ್ಟರ್ ಇಬ್ಬರು ಕಳಿಸಿದ್ರು. ಅವ್ರು ಬಂದು ಅವ್ರು ನಾವು ಕೂಡ್ಕೊಂಡು ಹಿರೇಹೊನ್ನಳ್ಳಿಗೆ ಹೋದ್ವಿ ಗೋಡೌನ್ಗೆ. ಗೋಡೌನ್ಗೆ ಹೋಗೋ ಮಟ್ಟ ಗೋಡೌನ್ದಾಗ ಎಲ್ಲ ಮಾಲ್ ಇತ್ತು. ಈ ಮಾಲ್ ಅಂದರೆ ತೆಗೆದಿದ್ದಲ್ಲ, ಚಾವಿ ಹಾಕಿತ್ತು.
ಹ್ಞೂ.
ಸೆಕ್ರೆಟ್ರಿ ಫೋನ್ ಮಾಡಿ, ನಾ ಊರಾಗಿಲ್ರಿ, ನಾ ಹಿರೇ ಇದು ಹಳ್ಳ ಹಳ್ಳ್ಯಾದಾಗನ ಹಳ್ಳಾವರ್ದಾಗ ಅದೇನಿ ಅಂತಂದ. ಹಂಗಾರೆ ಹಿಂಗೆ ಮಾಡಿ ಅಂತನೋ ಅಂತ. ಹೌದ್ರಿ, ನಾವು ಕಡ ಕೊಟ್ಟಿದ್ದೆ ತೊಗೊಂಡೇನಿ, ನಾ ಕಡ ಕೊಟ್ಟೀನಿ ರೀ, ವಾಪಸ್ ಕೊಟ್ಟಾರ್ರಿ, ಬಂದಿದ್ದು ಖರೆ ರೀ ಅಂತ ಒಪ್ಕೊಂಡ.
ಹ್ಞೂ.
ಹಂಗಾರೆ ಅಕ್ಕಿ ಬಂದೈತಿಲ್ವೋ, ಆಯ್ತು ನಾ ಬರ್ತೇನಪ್ಪ ಅಂಥೇಳಿ ನಾವು ಅವ್ರ ಕೂಡ ಸಾಹೇಬ್ರು ಏನೋ ಏನು ಕಾಯ್ದು ಅವ್ನು ನಾಳೆ ಬರಲಿ ಮುಂಜಾನೆ ಕೊಡೋಣಂತ ಸಾಹೇಬರು ಮನೆಗೆ ಹೋದ್ರು. ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಿಂದ ಮುಂಜೆ ಬೆಳಿಗ್ಗೆ ಎದ್ದು ಹೋದ್ವಿ. ಹೋಗೋ ಮಟ್ಟ ಆ ಊರು ಕಮಿಟಿಯವ್ರು ಕೂಡಿದ್ರು, ನಾವು ಕೂಡಿದ್ವಿ. ಅಲ್ಲಿ ಕಮಿಟಿಯವ್ರನ್ನ ಎದುರಿಗೆ ಅವನು ತಂದಿಲ್ಲಂತ್ರಿ.
ಹ್ಞೂ.
ಅಲ್ಲಿದ ನಮ್ಮ ಎದುರಿಗೆ ಇವನು ತಂದಿಲ್ಲ. ಇಬ್ಬರು ಕೂಡಿ ಅಕ್ಕಿನ ಅಲ್ಲಿ ಹೋಗಿ ಮಾರಾಟ ಮಾಡಿ ಇವರು ಕಾಯಂ ಉದ್ಯೋಗ ಐತ್ರಿ ಅವ್ರದ್ದು, ಈ ರೀತಿ ಕಾಯಂ ಉದ್ಯೋಗ ಐತಿ. ನಮ್ಗೆ ಸಿಕ್ಕಿದ್ದು ಅದು ಆ ಊರನ್ನ ಹಿಡಿದು ಕೊಟ್ಟಂಗೆ ಆಗ್ತದ.
ಯಾವಾಗ ಮಿಶ್ರಿಕೋಟಿ ಸೊಸೈಟಿಯ ಅಕ್ಕಿ ಅಕ್ರಮವಾಗಿ ಸಾಗಾಣಿಕೆ ಮಾಡಲಾಗುತ್ತಿದೆ ಎನ್ನುವ ಮಾಹಿತಿ ಬಂತೋ ಆಗಲೇ ಗ್ರಾಮಸ್ಥರು ಸೆಕ್ರೆಟರಿ ಚಂದ್ರು ಹಾಗೂ ಆಹಾರ ಇಲಾಖೆಯ ಅಧಿಕಾರಿಗಳೊಂದಿಗೆ ಹಿರೇಹೊನ್ನಳ್ಳಿ ಗ್ರಾಮದ ಸೊಸೈಟಿ ಗುದಾಮಿಗೆ ಭೇಟಿ ನೀಡಿದ್ದಾರೆ. ಈ ವೇಳೆ ಅಲ್ಲಿ ನಲವತ್ತೆರಡು ಚೀಲ ಅಕ್ಕಿ ಹಾಗೂ ಜೋಳ ಪತ್ತೆಯಾಗಿದೆ. ಆದರೆ ಪ್ರಕರಣ ದಾಖಲಿಸಿ ಕ್ರಮ ಕೈಗೊಳ್ಳಬೇಕಿದ್ದ ಅಧಿಕಾರಿಗಳು ನಡೆ ಮಾತ್ರ ಇದೀಗ ಅನುಮಾನಕ್ಕೆ ಕಾರಣವಾಗಿದೆ.
ಬಿಡ್ಲಿ ಅದನ್ನ ಹೋಗಿ ಸ ಅಧಿಕಾರಿಗಳನ್ನ ಎದುರು ತಂದ್ವಿ, ಅಧಿಕಾರಿಗಳು ಎನ್ಕ್ವೈರಿ ಮಾಡತ್ತಾರ.
ಈಗ ಹೋಗಿ ನೋಡ್ದಾಗ ಅಲ್ಲಿ ಅಕ್ಕಿ ಇದ್ದವು ರೀ.
ಈಗ ಹಾಂ ಈ ಅದ್ರ ಮೇಲೆ ಇನ್ಸ್ಪೆಕ್ಟ್ರು ಅವ್ರು ಕೂಡ ಮಾತಾಡಿದ್ರು, ಅವ್ರು ಬಂದೈತಂದ್ರು. ಆಮೇಲೆ ಫೋಟೋ ತೊಗೊಂಡ್ವಿ, ಹಾಂ ಎಲ್ಲ ಫೋಟೋ ತೊಗೊಂಡು ನಾಳೆ ನಮ್ಗೆ ಅಕ್ಕಿ ನಾವು ಹೇರ್ಸೋಣ್ರಿ, ಹೇರ್ಸ್ಕೊಡ್ತೀವಿ ರೀ ಅಂತಂದರು. ಬಂದು ಇವತ್ತು ಹೋಗೋ ಮಟ್ಟ ಆ ಸೆಕ್ರೆಟ್ರಿನೂ ಇಲ್ಲ, ಈ ಸೆಕ್ರೆಟ್ರಿ ಇಲ್ಲ. ಆಮೇಲೆ ಈ ಸೆಕ್ರೆಟ್ರಿ ಹೊಳ್ಳಿ ಬಂದು ನಮಗೇನು ಮಾಡ್ದ, ಇಲ್ಲಿ ಇಲ್ಲಿ ಬಂದು ರಾಜಾನ ಪತ್ರ ಬರ್ದು ಕೊಟ್ಟು ಹೋಗ್ಬಿಟ್ಟ.
ಹ್ಞೂ ಈಗ ಅಕ್ಕಿ ಅಲ್ಲೇ ಅದಾವೆ ರೀ.
ಅಕ್ಕಿ ಆ ಗೋಡೌನ್ದಾಗ ಅದಾವ. ಮತ್ತು ಇವತ್ತು ಊರು ಹಿರಿಯರೆಲ್ಲ ಕೂಡಿದ್ರು. ಆಮೇಲೆ ಇವ್ರು ಇನ್ಸ್ಪೆಕ್ಟರ್ ಹೇಳ್ತಾರ, ಅಲ್ಲಿ ಇದ್ರ ಪ್ರಕಾರ ಅದು ಕರೆಕ್ಟ್ ಐತ್ರಿ, ಕಂಪ್ಯೂಟರ್ದಾಗ ಇದ್ರ ಬಗ್ಗೆ ಏನೋ ಏನ್ರಿ ಕಂಪ್ಯೂಟರ್ ಕ್ಯಾಲ್ಕು ಇದು ಲೆಕ್ಕ ಪತ್ರ ಮಾಡಿದ್ರೆ ಅದ್ರ ಮಿಷಿನ್ ಅದು ಎಷ್ಟು ಕೊಟ್ಟೇವು ಅಷ್ಟು ಅಕ್ಕಿ ಐತ್ರಿ ಅಂತಾರೆ.
ಹ್ಞೂ ಲೆಕ್ಕ ಪತ್ರದಾಗ ಅದ್ರ ಗುಡಾನ್ದಾಗ
ಗೋಡೌನ್ದಾಗ ತೊಗೊಂಡಿದ್ದಕ್ಕೆ ನಾವು ಎಣ್ಸೇವ್ರಿ ಐವತ್ತು ಚೀಲ ಅಕ್ಕಿ, ನಲ್ವತ್ತು ಚೀಲ ಅಕ್ಕಿ, ಹತ್ತು ಚೀಲ ಜೋಳ ಅಲ್ಲಿ ಅದಾವ. ನಾವು ಅದನ್ನ ಫೋಟೋ ತೊಗೊಂಡೇವಿ, ವಿಡಿಯೋನು ಮಾಡ್ಕೊಂಡೇವ್ರಿ.
ಅದಾವೆ ರೀ.
ಮಾಡ್ಕೊಂಡು ನಾವು ಸದ್ ಬಂದೆಲ್ಲ ನಾವು ಈಗ ಅವರು ಇದು ಇನ್ಸ್ಪೆಕ್ಟರ್ದು ಬಿಡ್ರಿ, ನಾಳೆ ಹೆಸರು ಅಂದಾರೆ, ಇವತ್ತು ಅವರು ಇಲ್ಲ ಅವರು ಇಲ್ಲ.
ಇವಾಗ ಏನಾಗ್ಬೇಕು ರೀ ಅಜ್ಜರಿಗೆ?
ಈಗ ನಮ್ಗೆ ಅಕ್ಕಿ ಬರ್ಬೇಕ್ರಿ, ಅದೇನು ತನಿಖೆ ಮಾಡಬೇಕು, ತಪ್ಪಿತಸ್ಥರನ್ನ ಅವ್ರನ್ನ ಕಾನೂನು ಕ್ರಮ ತಗೋಬೇಕು. ಅವ್ರಿಗೇನು ಶಿಕ್ಷೆ ಮಾಡ್ತಾರೋ ಸರ್ಕಾರದ ಬಡವ್ರ ಅಕ್ಕಿ ಸರ್ಕಾರ ಫ್ರೀ ಆಗಿ ಕೊಟ್ಟರು ಸಹಿತ ಇವ್ರು ಈ ಥರ ಮತ್ತು ಅವು ಆ ಸೆಕ್ರೆಟ್ರಿ ಈ ಸೆಕ್ರೆಟ್ರಿ ಕೂಡಿ ಇದನ್ನು ತುಡುಗು ಮಾಡಿ ಬೇರೆ ಕಡೆ ಮಾರಾಟ ಮಾಡಿ ಅವ್ರು ಉದ್ಧಾರ ಆಗೋದು ಎಷ್ಟೊಂದು ಸಂಬಂಧಿಸ ಸಂಬಂಧಪಟ್ಟ ಅಧಿಕಾರಿ ಗಮನಕ್ಕೆ ತಂದೇವಿ. ಅವ್ರು ಏನು ಅದನ್ನು ವಿಚಾರ ತೊಗೊತಾರೋ ಅವ್ರಿಗೆ ಬಿಟ್ಟಿದ್ರಪ್ಪ, ನಾವು ಏನು ಮಾಡೋಕೈತಿ, ಇದಕ್ಕಿಂತ ಹೆಚ್ಚು ಇಷ್ಟು ಮಾಡೇ ನೋಡ್ರಿ ನಾವು.
ಸಾಮಾನ್ಯವಾಗಿ ಶಹರ ಭಾಗದಲ್ಲಿ ಮಾತ್ರ ಪಡಿತರ ಅಕ್ಕಿ ಅಕ್ರಮವಾಗಿ ಕಾಳಸಂತೆಯ ದಂಧೆಕೋರರ ಪಾಲಾಗುತ್ತದೆ ಎನ್ನಲಾಗುತ್ತಿದ್ದ ಈ ಅವ್ಯವಹಾರ ಇದೀಗ ತಾಲೂಕು ಮಟ್ಟದಲ್ಲೇ ಬೇರಿರುವ ಆಘಾತಕಾರಿ ವಿಷಯ ಬೆಳಕಿಗೆ ಬಂದಂತಾಗಿದೆ. ಸಚಿವ ಲಾಡ್ ಕ್ಷೇತ್ರದಲ್ಲಿ ನಡೆದ ಅಕ್ರಮ ಅವ್ಯವಹಾರ ಭಾಗವಾಗಿ ಅಧಿಕಾರಿಗಳು ನೆಪ ಮಾತ್ರಕ್ಕೆ ಮಾತ್ರ ಮಿಶ್ರಿಕೋಟಿ ಹಾಗೂ ಹಿರೇಹೊನ್ನಳ್ಳಿ ಗ್ರಾಮದ ಸೊಸೈಟಿಗಳ ಪರವಾನಗಿ ಮಾತ್ರ ಅಮಾನತಿನಲ್ಲಿ ಇಡಿಸಲಾಗಿದೆ.
ಈಗ ಕಾಮಧೇನು ಅಂತ ವಿಲೇಜ್ ಇದೆ ರೀ, ಮಿಶ್ರಿಕೋಟಿ ಅವರು ಸೊಸೈಟಿ ಅವ್ರು ನಡೆಸ್ತಾರೆ ಅದನ್ನು ನ್ಯಾಯಬೆಲೆ ಅಂಗಡಿ. ಅಲ್ಲಿಂದ ಹಿರೇಹೊನ್ನಳ್ಳಿ ಗ್ರಾಮಕ್ಕೆ ಇಪ್ಪತ್ತು ಕ್ವಿಂಟಲ್ ಅಕ್ಕಿ, ಹತ್ತು ಕ್ವಿಂಟಲ್ ಜೋಳ ಜೋಳ ಹೋಗಿದೆ ಅಂತ ಒಂದು ಕಂಪ್ಲೇಂಟ್ ಬಂತು ರೀ. ಸೊ ಆ ರೀತಿಯಾಗಿ ನಾವು ಸಂಬಂಧಪಟ್ಟ ಫುಡ್ ಇನ್ಸ್ಪೆಕ್ಟರ್ಗೆ ತಿಳಿಸಿದ್ವಿ. ಅವರು ಆರನೇ ತಾರೀಕು ನಮ್ಗೆ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ. ಸೊ ಆ ಆಧಾರದ ಮೇಲೆ ಅವು ಎರಡೂ ಅಂಗಡಿ ನಾವು ವಿಚಾರಣೆ ಕಾಯ್ದಿರಿಸಿ ಅಮಾನತು ಪಡಿಸಿದ್ವಿ.
ಯಾವಾಗ ಸಾಗಣೆ ಮಾಡಿದ್ರು ಅಂತ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಇತ್ತು ಸರ್? ಈ ಅಕ್ಕಿಯನ್ನು
ಅದರೊಳಗೆ ಒಂದನೇ ತಾರೀಕು ಇವರು ವಿಸಿಟ್ ಕೊಟ್ಟಿದ್ದಾರೆ ಸಂಬಂಧಪಟ್ಟ ಇದಕ್ಕೆ. ಒಂದನೇ ತಾರೀಕು ಹೋಗಿ ನಾವೆಲ್ಲ ಚೆಕ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸೊ
ತಿಂಗಳ ಇಪ್ಪತ್ತ ಏಳನೇ ತಾರೀಕಿಗೆ ಆಗಿದೆ.
ಅದೇ ರೀ, ಆ ಇದ್ರೊಳಗೂ ಬಂದಿದೆ ರೀ, ಇಪ್ಪತ್ತಾರಕ್ಕೆ ಇಪ್ಪತ್ತೇಳು ಈ ಥರ ಆಗಿದೆ ಅಂತ ಬಂದಿದೆ. ಆ ರೀತಿಯಾಗಿ ಅವರು ಸಂಬಂಧಪಟ್ಟ ಇಬ್ಬರು ನ್ಯಾಯಾಂಗ ಮೇಲೆ ಕ್ರಮ ತಗೊಳ್ಳೋಂಥ ರಿಪೋರ್ಟ್ ಬಂದಿದೆ ರೀ ನಮಗೆ. ಸೊ ಆ ರೀತಿ ಆ ನಿಟ್ಟಿನಲ್ಲಿ ನಾವು ಕ್ರಮ ತೊಗೊಂಡಿದ್ದೀವಿ.
ಅಂದ್ರೆ ವರದಿ ಕೊಡೋ ಹೊತ್ನ್ಯಾಗ ಅಂದ್ರೆ ತಡ ಆಗಲಿಲ್ವಾ ಸರ್? ಆ ತಡ ಮಾಡೋಂಥ ಅಧಿಕಾರಿಗಳ ಮ್ಯಾಗ ಏನು ಕ್ರಮ ತಗೋತಾರೆ ಸರ್?
ಈಗ ನೋಡಿರಿ, ಇಮಿಡಿಯೇಟಾಗಿ ಇಲ್ಲಿ ಪಂಚನಾಮ ಮಾಡಬೇಕಾಗ್ತದೆ, ಹೇಳಿಕೆ ತೊಗೋಬೇಕಾಗ್ತದೆ.
ಹ್ಞೂ ಸರ್.
ಸೊ ಸ್ವಲ್ಪ ಲೇಟ್ ಆಗಿರ್ಬೋದು, ಬಟ್ ರಿಪೋರ್ಟ್ ಕೊಟ್ಟಿದ್ದಾರೆ, ಆ್ಯಕ್ಷನ್ ತೊಗೊಂಡಿದ್ದೀವಿ.
ಸರ್, ಈಗ ಅಕ್ರಮವಾಗಿ ದಾಸ್ತಾನು ಮಾಡಿದಿರತಕ್ಕಂಥ ಈ ಪಡಿತರ ಜೋಳ ಮತ್ತು ಅಕ್ಕಿ ಅದು ನೀವು ಇಲಾಖೆ ಪರವಾಗಿ ಏನಾದ್ರು ವಶಪಡಿಸ್ಕೊಂಡ್ರಾ ಅಥವಾ ಇಲ್ಲ ಸರ್?
ಈಗ ವಶಪಡಿಸ್ಕೊಳ್ಳೋದಂದ್ರೆ ಅವ್ರಿಗೆ ನೋಟಿಸ್ ಕೊಡ್ತೀವಿ, ಇಬ್ಬರಿಗೂ ನೋಟಿಸ್ ಕೊಡ್ತೀವಿ.
ಹ್ಮ್
ನೋಟಿಸ್ ಕೊಟ್ಟು ವಿಚಾರಣೆ ಮಾಡ್ತೀವಿ, ನಂತರ ಕ್ರಮ ತೊಗೋತೀವಿ.
ಅಂದ್ರೆ ಎಫ್ ಸಿ
ಅಂದ್ರೆ ಇದುವರೆಗೂ ಯಾವುದೇ ರೀತಿ ವಶಪಡಿಸ್ಕೊಂಡಿಲ್ಲ ಸರ್?
ಈ ಸದ್ಯಕ್ಕೆ ಯಾವುದಿಲ್ಲ ರೀ. ನೋಡಿರಿ, ಅವ್ರಿಗೆ ಈ ರೀತಿ ಕಂಪ್ಲೇಂಟ್ ಬಂದ ತಕ್ಷಣ ತಮ್ಮ ಮುಖಾಂತರನೇ ತಿಳಿದಿದ್ದು ನನಗೆ ಈ ರೀತಿ ಆಗಿದೆ ಅಂತ. ಸೊ ಗುರುತಾದ ತಕ್ಷಣ ನಾವು ಸಂಬಂಧಪಟ್ಟ ಇಲ್ಲ ಅವ್ರು ಸೊ ಫುಡ್ ಇನ್ಸ್ಪೆಕ್ಟರ್ ಕಳಿಸಿದ್ದೀವಿ. ಅಲ್ಲಿ ಏನಾಗಿದೆ ನೋಡಿ ಎಂಕ್ವೈರಿ ಮಾಡಿ ರಿಪೋರ್ಟ್ ಕೊಡೋಕೆ ಹೇಳಿದ್ವಿ, ರಿಪೋರ್ಟ್ ಬಂತು.
ಹಾಗಾದ್ರೆ ಈ ವಿಚಾರವಾಗಿ ಯಾವ್ದು ಯಾರದೇ ಮೇಲೆ ಏನಾದರೂ ದೂರುಗಳನ್ನು ದಾಖಲೆ ಆಗಿಲ್ವಾ ಸರ್ ಈ ಪ್ರೆಸೆಂಟ್ ಈಗ ಎಲ್ಲರೂ
ಅಂದ್ರೆ ಅಧಿಕಾರಿಗಳ ಮ್ಯಾಗೆ ಏನು?
ಅದಕ್ಕೆ ಅಲ್ಲಿ ನೋಡ್ರಿ, ಈಗ ರಿಪೋರ್ಟ್ ಕಳಿಸಿದ್ದಾರೆ ಅವರು, ಇವ್ರ ಮೇಲೆ ತಪ್ಪಿಸ್ತಾರೆ ತಪ್ಪಾಗಿದೆ ಅಂತ ಹೇಳಿದ್ದಾರೆ.
ಹ್ಮ್
ಸೊ ಅದ್ರ ಮೇಲೆ ಕ್ರಮ ತೊಗೊಂಡಿವಿ.
ಘಟನೆ ನಡೆದು ಈಗ ಆಲ್ರೆಡಿ ಸುಮಾರು ಹತ್ತರಿಂದ ಹದಿನೈದು ದಿವಸ ಆಯ್ತು ಸರ್.
ಹೌದು, ಆಗಿದೆ ರೀ. ಸ್ವಲ್ಪ ಆ ಟೈಪ್ ಮಾಡಿಸ್ಬೇಕು, ಪಂಚನಾಮ ಮಾಡ್ಕೋಬೇಕು, ಪ್ರೊಸೆಸ್ ಇದೆ ರೀ. ಆ ಪ್ರೊಸೆಸ್ಸಿಂದ ಡಿಲೇ ಆಗಿರಬೇಕು. ಆದಾಗ್ಯೂ ಕೂಡ ನಾನು ಕೇಳ್ತೀನಿ ಯಾಕೆ ಡಿಲೇ ಆಗಿದೆ ಅಂತ. ಈ ರೀತಿ ಮುಂದೆ ಹಂಗೆ ಆಗಲ್ದಂಗೆ ನೋಡ್ಕೋಬೇಕಂತ ಅದನ್ನು ಕೂಡ ಎಚ್ಚರಿಕೆ ನೀಡ್ತೀವಿ.
ಆದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ಕ್ರಮ ಜರುಗಿಸುವಲ್ಲಿ ವಿಫಲವಾಗಿದ್ದಾರೆ ಎನ್ನುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಇಷ್ಟೆಲ್ಲ ಘಟನೆಗಳು ನಡೆದ ಬಳಿಕವೂ ಯಾರ ಮೇಲೂ ಇದುವರೆಗೂ ಕಾನೂನು ಕ್ರಮ ಜರುಗಿಸಿಲ್ಲ. ಅಕ್ರಮ ಅಕ್ಕಿ ದಂಧೆಗೆ ಜಿಲ್ಲಾಧಿಕಾರಿಗಳಾಗಲಿ ಅಥವಾ ಆಹಾರ ಇಲಾಖೆಯ ಹಿರಿಯ ಅಧಿಕಾರಿಗಳಾಗಲಿ ಕಾನೂನು ಕ್ರಮ ಜರುಗಿಸ್ತಾರಾ? ಕರ್ತವ್ಯ ಲೋಪ ಎಸಗಿರುವ ಅಧಿಕಾರಿಗಳ ಕುರಿತು ಯಾವ ಕ್ರಮ ತಗೊಳ್ತಾರೆ ಎನ್ನುವುದರ ಬಗ್ಗೆ ಕಾದು ನೋಡಬೇಕಿದೆ. M R Dakhani, power city news, Hubballi.